ಕೇಸ್ ಮಾಡಿ ಮನೆಗೆ ಕಳಿಸ್ತೀವಿ, ಕೋರ್ಟುಗೆ ನೀವು ಒಲಿಬೇಕಾಗತ್ತೆ, ಓಕೆನಾ?
ನಾಳೆಯಿಂದ ಬರಲ್ಲ ಬಿಡಿ ಸರ್, ಇನ್ನು ಇವತ್ತು ಹೇಳಿದಿರಲ್ಲ, ನಾಳೆಯಿಂದ ಇನ್ನು ಬರಲ್ಲ.
ನಾವು ಬೆಳಿಗ್ಗೆ ಟೈಮು
ಬೆಳಗಿನ ಟೈಮು ವಾಕ್ ಮಾಡ್ತಿದ್ವಲ್ಲ, ಒಂಚೂರು ಯಾವ
ಸ್ವಲ್ಪ ಬಿ ಪಿ ಶುಗರ್ ಇರುತ್ತಲ್ಲ ಸರ್.
ಅಲ್ಲ, ನನಗೆ ಗೊತ್ತಿದೆಪ್ಪ ಇದು ಕೂಡ, ಬಟ್ ಪರಿಸ್ಥಿತಿ ಈಗಿರ್ಬೇಕಾದ್ರೆ
ರೀತಿಲಿ ಅಂತ. ಆಯ್ತು ಬಿಡಿ,
ನೀವ್ ಹೇಗ್ ಮಾಡ್ತೀರಾ ಹೇಳಿ.
ಇನ್ನು ಬರಕ್ಲ.
ಹೇಳ್ರಿ. ನೀವೆಲ್ಲ ಎಜುಕೇಟೆಡ್ಸ್ ಇದ್ದೀರಲ್ಲ, ನೀವೆಲ್ಲ ನ್ಯೂಸ್ ಪೇಪರ್ ಓದ್ತೀರಾ, ಟಿವಿ ನೋಡ್ತಿರ್ತೀರಾ, ನೀವ್ ಹೇಳಿ ಏನ್ ಮಾಡ್ಬೇಕಂತ. ಇದು ವ್ಯಾಯಾಮ ಮಾಡ್ಬೋದು, ಸೂರ್ಯ ನಮಸ್ಕಾರ ಇಂದ ಹಿಡಿದು ನಿಮ್ಗೆ ಏನೇನು ವ್ಯಾಯಾಮ ಗೊತ್ತಿದೆಯೋ ಅವೆಲ್ಲ ಮಾಡ್ಬೋದು. ವಾಕ್ ಮಾಡೋದಕ್ಕೂ ಅದನ್ನ ಈಕ್ವಲೆಂಟ್ ಎಕ್ಸಸೈಸ್ಗಳು ನಿಮ್ ಫೋನಲ್ಲಿ ಲಭ್ಯ ಲಭ್ಯ ಇರುತ್ತೆ, ಈಸಿನೇ ಇರುತ್ತೆ, ಏನೋ ಕಷ್ಟದೇನು ಇರಲ್ಲ. ಇಷ್ಟೊಂದೆಲ್ಲ ನಿಮ್ಗೆ ಆಪ್ಷನ್ ಇದೆ, ಇಷ್ಟೊಂದೆಲ್ಲ ಇದ್ರೂನು ನೀವು ಆಚೆ ಬಂದು ಇಷ್ಟು ರಾಜಾರೋಷವಾಗಿ ವಾಕ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಇಲ್ಲ ನೀವು ಯಾರಾದ್ರೂ ಹೆಂಗಾದ್ರೂ ಇರಿ ಅಂತ ಹೇಳಿ ನಾವು ಪೊಲೀಸ್ನವರೆಲ್ಲ ಮನೇಲಿ ಕೂತ್ಕೊಂತೀವಿ ಆರಾಮಾಗೆ. ನಾವ್ ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಡ್ಯೂಟಿ ಮಾಡ್ತಿರೋದು ನೀವುಗಳು ಸೇಫ್ ಆಗಿರ್ಲಿ ಅಂತ. ನೀವುಗಳೇ ಸೇಫ್ ಆಗಿರಕ್ ಇಷ್ಟ ಇಲ್ಲ ಅಂದ್ರೆ ನಾವುಗಳು ಮನೇಲಿ ಇರ್ತೀವಿ ಆರಾಮಾಗೆ, ನಮ್ಗೇನ್ ಬೇಕಾಗಿಲ್ಲ ನೀವುಗಳು ಕೇಳ್ದಿದ್ರೆ ಮಾತು.